2017ರೊಳಗಡೆ 3 ರೂಪಾಯಿ ಜಾಸ್ತಿ ಮಾಡಿದ್ರು ಸಿದ್ದರಾಮಯ್ಯ ಸರ್ಕಾರ. ಫೆಬ್ರವರಿ 1, 2020 2 ರೂಪಾಯಿ ಜಾಸ್ತಿ ಮಾಡಿದ್ರು ಯಡಿಯೂರಪ್ಪ ಸರ್ಕಾರ. ನವೆಂಬರ್ 15, 2022ರಲ್ಲಿ 3 ರೂಪಾಯಿ ಜಾಸ್ತಿ ಮಾಡಿದ್ರು ಬಸವರಾಜ ಬೊಮ್ಮಾಯಿ ಸರ್ಕಾರ. 3 ರೂಪಾಯಿ ಜಾಸ್ತಿ ಮಾಡಿದ್ರು 23ರಲ್ಲಿ ಸಿದ್ದರಾಮಯ್ಯ ಸರ್ಕಾರ. ಮತ್ತೆ ಸಿದ್ದರಾಮಯ್ಯ ಸರ್ಕಾರ 24ರಲ್ಲಿ 2 ರೂಪಾಯಿ ಜಾಸ್ತಿ ಮಾಡಿದ್ರು. ಮತ್ತೆ ಸಿದ್ದರಾಮಯ್ಯ ಸರ್ಕಾರ 25ರಲ್ಲಿ 4 ರೂಪಾಯಿ ಜಾಸ್ತಿ ಮಾಡಿದ್ರು. 657 ಕೋಟಿ ರೂಪಾಯಿ ಪ್ರೋತ್ಸಾಹ ಧನವನ್ನ ರೈತರಿಗೆ ಕೊಡಬೇಕು ಅಂತ ಯೋಚನೆ ಮಾಡಿದ್ರು. ಮಾಡಿದಂತ ಹೆಚ್ಚುವರಿ 9,04,000 ರೈತರಿಗೆ ಇನ್ನೂ ಹಣ ಪಾವತಿ ಮಾಡಲಿಲ್ಲ. ಇದು ಎಲ್ಲರಿಗೂ. ಹಾಗಾದ್ರೆ ಈ ಹಣ ಸಂಗ್ರಹ ಮಾಡಿ, ಯಾಕೆ ನಾಗರಿಕರು ದಿನಾ ಬೆಳಗ್ಗೆ ದುಡ್ಡು ಕೊಟ್ಟೆ ತಗೊಳ್ಳುವಂಥದ್ದು, ಪ್ರತಿದಿನ ಹಣ ಕೊಟ್ಟೆ ತಗೊಳ್ಳುವಂಥದ್ದು ಹಾಲನ್ನು. ಹಾಗಾದ್ರೆ ಈ ಹಣ ಎಲ್ಲಿಗೆ ಹೋಗ್ತಾ ಇದೆ? ಹಿಂದೆ ಅಟಲ್ಜಿಯವರು 1 ರೂಪಾಯಿನ ಜಾಸ್ತಿ ಮಾಡಿದ್ರು ಪೆಟ್ರೋಲ್ ದರವನ್ನ. ಯಾವ ಹಿನ್ನೆಲೆಯಲ್ಲಿ ಯೋಚನೆ ಮಾಡಿದ್ರು ಅಂದ್ರೆ, ಪ್ರಾಮಾಣಿಕ ಯೋಚನೆ ಮಾಡಿದ್ರೆ ಎಲ್ಲಿಗೆ ಹೋಗ್ಬೋದು ಅಂತ, ರೈತರು ಇವತ್ತು ಎಲ್ಲಿಗೆ ಹೋಗ್ಬೇಕಾಗಿತ್ತು ಈ ಹಂತದಲ್ಲಿ ಯೋಚನೆ ಮಾಡಿದ್ರು. ಅವರು 1 ರೂಪಾಯಿ ಜಾಸ್ತಿ ಮಾಡಿದ್ರು ರಸ್ತೆಗಳನ್ನ ಅಭಿವೃದ್ಧಿ ಪಡಿಸಲಿಕ್ಕೋಸ್ಕರ ಅಂತ ಹೇಳಿ 1 ರೂಪಾಯಿ ಸಪರೇಟ್ ಅಕೌಂಟ್ ಅನ್ನ ಮಾಡಿ ಆ ಹಣವನ್ನು ಅಲ್ಲಿ ಜೋಡಿಸೋ ಪ್ರಯತ್ನ ಮಾಡಿದ್ರು. ಇಲ್ಲ, ಆ ರೀತಿಯ ಒಂದು ವ್ಯವಸ್ಥೆಗಳು ಯಾವುದೂ ಕೂಡ ಮಾಡಿದ್ರೆ ಹಣ ಮಾತ್ರ ಸಂಗ್ರಹ ಮಾಡಿಕೊಂಡು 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 ರೈತರ ಹೆಸರಿನಲ್ಲಿ ಜಪ ಮಾಡ್ತಾ ರೈತರಿಗೆ ದ್ರೋಹ ಬಗ್ದಿರುವಂತ ಸರ್ಕಾರ ಅಂತ ನನ್ನ ಅಭಿಪ್ರಾಯ. ನಾವು ಸಬ್ಸಿಡಿ ಕೊಡೋದ್ರ ಮೂಲಕ ಅದಕ್ಕೆ ಶಕ್ತಿ ತುಂಬುತ್ತಾ ಕಾರ್ಯ ಮಾಡ್ತಾ ಇದ್ದೀವಿ. ಹಾಗಾಗಿ ಅವ್ರ ಮೇಲೆ ಹೊರೆ ಹಾಕುವಂತ ಕೆಲಸ ಮಾಡಿದ್ರು ನೋಡಿ.
ಬೆಳಿಗ್ಗೆ 6 ಗಂಟೆಯಿಂದ
ಅದರಲ್ಲಿ ಬಂಕಿಗೆ ಸಂಬಂಧಪಟ್ಟವ್ರು ಹಾಗೆ ಅವರೇ ರಿಯಾಕ್ಟ್ ಮಾಡಿದ್ರು.
ಪೆಟ್ರೋಲ್ ಡೀಸೆಲ್ ಬೆಲೆ ಕಡಿಮೆ ಆಗಿದೆ. ಬೆಳಿಗ್ಗೆ 30 ಪೈಸೆ ಕಡಿಮೆ ಆಗಿದೆ. ಬೆಳಿಗ್ಗೆ 6 ಗಂಟೆಯಿಂದ 30 ಪೈಸೆ ಕಡಿಮೆ ಆಗಿದೆ. ಇದು ಒಂದು ಅಂದ್ರೆ ನಿಮ್ಮ ಇಂಟರ್ನ್ಯಾಷನಲ್ ಕ್ರೂಡ್ ಆಯಿಲ್ಗೆ ನಮ್ದು ಸೆಂಟ್ರಲ್ ಗೌರ್ಮೆಂಟ್ ಯಾವ ರೀತಿ ಆಕ್ಟ್ ಮಾಡುತ್ತೆ, ಇಮಿಡಿಯೇಟ್ ಆಗಿ ಕಡಿಮೆ ಮಾಡುವಂಥದ್ದನ್ನು ಮಾಡುತ್ತೆ. 30 ಪೈಸಾ ಅಂದ್ರೆ ಇವತ್ತಿನ ಒಟ್ಟು ಎಕನಾಮಿ ಮತ್ತು ಇವತ್ತಿನ ಡೆವಲಪ್ಮೆಂಟ್ ಅದರೊಳಗಡೆ ನಮ್ಮ ಎಕನಾಮಿ ಇದ್ರೊಳಗಡೆ 90 ರೂಪಾಯಿ ಡೀಸೆಲ್ ನಮ್ಮ ಕರ್ನಾಟಕದಲ್ಲಿ. ಅದು ಯಾವಾಗ ಆಕ್ಚುಲಿ ನಮ್ಮ ಸರ್ಕಾರ ಇದ್ದಾಗ ಆಗಿದ್ದಿದ್ರೆ ಇದು 86 ರೂಪಾಯಿ ಇರಬೇಕಿತ್ತು. ರಾಜ್ಯ ಸರ್ಕಾರ 3.5 ರೂಪಾಯಿ ಜಾಸ್ತಿ ಮಾಡಿದ್ರು, ಅವಶ್ಯಕತೆ ಇರಲಿಲ್ಲ. ಮತ್ತೆ ರೆವಿನ್ಯೂ ಬೇಕು ಅನ್ನೋ ಕಾರಣ, ಒಂದೇ ಒಂದು ಕಾರಣಕ್ಕೆ ನಾವು ಮಾಡಿದಂಥದ್ದನ್ನ ಅವತ್ತು ಕ್ರೂಡ್ ಆಯಿಲ್ನ ಬೆಲೆ ಕಡಿಮೆ ಇದ್ರೂ ಕೂಡ ರಾಜ್ಯ ಸರ್ಕಾರ 3.5 ರೂಪಾಯಿ ಜಾಸ್ತಿ ಮಾಡಿದ್ರು. 86 ರೂಪಾಯಿ ಇರೋ ಕಡೆ ಇವತ್ತು 90 ರೂಪಾಯಿ ಇದೆ. ಅದು ರಾಜ್ಯ ಸರ್ಕಾರ, ಇಲ್ಲ ಅಂದ್ರೆ ನಮಗೆ ಇನ್ನೂ 4 ರೂಪಾಯಿ ಕಡಿಮೆ ಆಗಿರೋದು ಪೆಟ್ರೋಲ್ ಡೀಸೆಲ್ ಅವಶ್ಯಕತೆ ಇರಲಿಲ್ಲ. ನಾವು ಮಾಡಿದಂಥದ್ದು ಅವಾಗೇನು ಜಾಸ್ತಿ ಆಗಿರಲಿಲ್ಲ, ಕೇಂದ್ರ ಸರ್ಕಾರ ಏನು ಜಾಸ್ತಿ ಮಾಡಿರಲಿಲ್ಲ. ಅವ್ರು ಕಡಿಮೆ ಮಾಡ್ತಾ ಹೋದ್ರು, ಇವ್ರು ಜಾಸ್ತಿ ಮಾಡ್ತಾ ಇದ್ರು. ಇದು ಒಂದು. ಇನ್ನೊಂದು, ನಾಳೆ ದಿವಸ ಏನು ನಮ್ಮ ಶಾಸಕರನ್ನ ಅಸಂವಿಧಾನಿಕವಾಗಿ ಅವರನ್ನ ಅಮಾನತನ್ನ ಮಾಡಿದ್ದಾರೆ 18 ಜನರನ್ನ, ಅವರನ್ನ ವಾಪಸ್ ತಗೊಳ್ಳೋ ತನಕ ನಮ್ದು ಹೋರಾಟಗಳು ನಿರಂತರವಾಗಿ ಮಾಡ್ತೇವೆ. ನಾಳೆ ಬೆಳಿಗ್ಗೆ 9:30ಕ್ಕೆ ವಿಧಾನಸೌಧದ ಕೆಂಗಲ್ ಹನುಮಂತಯ್ಯ ಸ್ಟ್ಯಾಚ್ಯೂ ಮುಂದೆ ನಮ್ಮ ಹೋರಾಟ ಇದೆ. ನಾವೆಲ್ಲ ಸದಸ್ಯರು ಕಮಿಟಿ ಮೀಟಿಂಗ್ಗಳಿಗೆ ಹೋಗಬಾರ್ದು ಅನ್ನುವಂಥದ್ದನ್ನ ತೀರ್ಮಾನವನ್ನು ತಗೊಂಡಿದ್ದೇವೆ. ಅವರ 18 ಜನನ ಅಮಾನತನ್ನು ವಾಪಸ್ ತಗೋಬೇಕು. ಇದು ಇತಿಹಾಸದಲ್ಲಿ ಈ ರೀತಿ ಅಮಾನತನ್ನ ನಾವೆಲ್ಲೂ ನೋಡಿಲ್ಲ. ನಾವು ಆ ಸಂದರ್ಭಕ್ಕೆ ಆ ವಿಧಾನಮಂಡಲದ ಆ ಅಧಿವೇಶನಕ್ಕೆ ಮಾಡಿರೋದನ್ನ ನೋಡಿದೀವಿ, ಅಥವಾ ಕರ್ಕೊಂಡೋಗಿ ಹೊರಗಡೆ ಬಿಟ್ಟಿರೋದನ್ನ ನೋಡಿದೀವಿ. ಈ ರೀತಿಯಾದಂತಹ ಧೋರಣೆ ಯಾವತ್ತೂ ನೋಡಿರಲಿಲ್ಲ. ಹಾಗಾಗಿ ಅವರನ್ನೆಲ್ಲರನ್ನು ವಾಪಸ್ ತಗೋಬೇಕು, ಅಮಾನತನ್ನ ರದ್ದುಗೊಳಿಸಬೇಕು ಅನ್ನುವಂಥದ್ದು ಬೆಳಿಗ್ಗೆ 9:30 11 ಗಂಟೆಗೆ ಫ್ರೀಡಂ ಪಾರ್ಕ್ ಅಲ್ಲಿ ನಮ್ದು ಪ್ರಾರಂಭ ಆಗುತ್ತೆ. ಅಹೋರಾತ್ರಿ ಜನಾಕ್ರೋಶ ಧರಣಿ, ಜನಾಕ್ರೋಶ ಧರಣಿ. ಅವತ್ತಿನ ದಿವಸ ಎಲ್ಲ ಇಡೀ ರಾಜ್ಯದ ಎಲ್ಲ ಜಿಲ್ಲೆಗಳಿಂದ ನಮ್ಮ ಕಾರ್ಯಕರ್ತರು 3ನೇ ತಾರೀಕು ಮಧ್ಯಾಹ್ನ ತನಕ ನಡೆಯುತ್ತೆ. 3ನೇ ತಾರೀಕು ಮಧ್ಯಾಹ್ನ ತನಕ ನಡೆಯುತ್ತೆ. ನಾವಲ್ಲಿ 3ನೇ ತಾರೀಕು ಬೆಳಿಗ್ಗೆ ಬೇರೆ ಬೇರೆ ರೀತಿಯಾದಂತಹ ವಿವಿಧ ಹಂತಗಳಲ್ಲಿ ಹೋರಾಟಗಳನ್ನು ಕೂಡ ಮಾಡುವಂಥದ್ದನ್ನ ನಡೆಯುತ್ತೆ.